ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಆರನೇ ಅಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವಂಥ ಫಲಗಳ ಬಗ್ಗೆ ನೋಡೋಣ. ಜಾತಕದಲ್ಲಿ ಆರನೇ ಮನೆ ಅಧಿಪತಿ ವಿವಿಧ ಭಾವಗಳಲ್ಲಿ ಇದರ ಬಗ್ಗೆ ನಾವು ಪ್ರಿಡಿಕ್ಷನ್ ಮಾಡ್ತಾ ಹೋಗೋಣ. ನಾವು ಹೋದ ವಿಡಿಯೋದಲ್ಲಿ ಲಗ್ನದಿಂದ ಐದನೇ ಮನೆಯವರೆಗೆ ವಿಡಿಯೋನ ನೋಡಿದ್ದೇವೆ. ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ ಆರನೇ ಮನೆ ಅಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವಂಥ ಫಲಗಳ ಬಗ್ಗೆ ನೋಡೋಣ. ಈ ಸಾಮಾನ್ಯವಾಗಿ ಜಾತಕದಲ್ಲಿ ಆರನೇ ಮನೆ ಅಂತ ಹೇಳಿದ್ರೆ ಸಾಲ, ರಣ, ಶತ್ರು ಅಂತ ಹೇಳ್ತಾರೆ. ಮೇನಾಗಿ ಸಾಲ, ಆಮೇಲೆ ರಣ, ಶತ್ರು. ಇದರ ಬಗ್ಗೆ ಇನ್ನೂ ಡೀಪಾಗಿ ನೋಡೋದಾದರೆ, ಆರನೇ ಮನೆ ಬಗ್ಗೆ ಇನ್ನೂ ಡೀಪಾಗಿ ನೋಡೋದಾದರೆ ಆಕಸ್ಮಿಕ ಘಟನೆ ಬಗ್ಗೆ ನೋಡ್ಬೋದು. ಮತ್ತು ಜೀವನದಲ್ಲಿ ಆಗುವಂಥ ಏಳು ಬೀಳು, ಏರುಪೇರು, ಮತ್ತು ಲೈಂಗಿಕ ಅಂಗಗಳು ಅಂದರೆ ಗುಪ್ತಾಂಗಗಳು, ಮತ್ತು ರಹಸ್ಯ ವಿಷಯಗಳು ಅಂದರೆ ಲೈಫಲ್ಲಿ ರಹಸ್ಯ ವಿಷಯಗಳು ಇರ್ತದೆ ನೋಡಿ, ಅದನ್ನು ಕೂಡ ಈ ಆರನೇ ಮನೆ ಬಗ್ಗೆ ನೋಡ್ಬೋದು. ಆಮೇಲೆ ಪುನರ್ಜನ್ಮ, ಮರುಜನ್ಮದ ಬಗ್ಗೆ ನೋಡ್ಬೋದು. ಆಮೇಲೆ ಭೂಮಿಯ ಒಳಗಡೆ ಭಾಗ, ಭೂಮಿಯ ಒಳಗಡೆ ಭಾಗದಲ್ಲಿ ಸಿಗುವಂಥ ಈ ಖನಿಜ, ರತ್ನ, ಜೆಮ್ಸ್ಟೋನು ಈ ಥರ ಇದನ್ನು ಕೂಡ ನೋಡ್ಬೋದು. ಆಮೇಲೆ ಸಾಲ, ಇದು ಮೇನು ಸಾಲ, ಸಮಸ್ಯೆ, ಪ್ರಾಣಿಗಳು, ಸಾಕು ಪ್ರಾಣಿಗಳು, ರೋಗ, ಇದು ಕೂಡ ಮೇನು. ಆ ಗುಣ ಆಗುವಂಥ ರೋಗ ಅಂದರೆ ಇದು ಇಲ್ಲಿ ರೋಗ ಬಂದರೆ ಆ ಗುಣ ಆಗುವಂಥ ರೋಗನೇ ಇರ್ತದೆ ಇದು. ಆಮೇಲೆ ಶತ್ರುಗಳು, ಇದು ಕೂಡ ಮೇನ್ ಪಾಯಿಂಟ್. ಶತ್ರುಗಳ ಬಗ್ಗೆ ನೋಡ್ಬೋದು. ಆಮೇಲೆ ಕಳ್ಳರ ಬಗ್ಗೆ ನೋಡ್ಬೋದು. ಆಮೇಲೆ ಗಾಯ, ನಿಮಗೆ ಆಗುವಂಥ ಒಂದು ಗಾಯ, ಕಡಿತ, ಆಮೇಲೆ ನಿರಾಶೆ, ದುಃಖ, ಸ್ಪರ್ಧೆ, ಇದು ಕೂಡ ಮೇನು ಸ್ಪರ್ಧೆ. ಆಮೇಲೆ ತಾಯಿಯ ಸಂಬಂಧಿಗಳು ಅಂದರೆ ಚಿಕ್ಕಮ್ಮ ಚಿಕ್ಕಪ್ಪ ಈ ಥರ ಇರ್ತಾರೆ ನೋಡಿ, ಮಾವ ಈ ಥರ. ಆಮೇಲೆ ಲೈಫಲ್ಲಿ ಆಗುವಂಥ ಅಡೆತಡೆಗಳು, ಅಡಚಣೆಗಳು, ಆಮೇಲೆ ವಿವಾದಗಳು, ನಿಮಗೆ ಬರುವಂಥ ಒಂದು ವಿವಾದಗಳು ಇರ್ತಾವಲ್ಲ, ಕಾಂಟ್ರವರ್ಸಿ, ಅದ್ರ ಬಗ್ಗೆ ನೋಡ್ಬೋದು. ದೈನಂದಿನ ಜೀವನ, ರೊಟೀನ್ ಲೈಫ್, ನಿಮ್ಮ ಒಂದು ರೊಟೀನ್ ಲೈಫ್ ಇರ್ತದೆ ನೋಡಿ, ಅದ್ರ ಬಗ್ಗೆ ನೋಡ್ಬೋದು. ಆಮೇಲೆ ಕೆಲಸದ ಸ್ಥಳಗಳಲ್ಲಿ ಸಹೋದ್ಯೋಗಿಗಳು, ನೀವು ಮಾಡುವಂಥ ಒಂದು ವರ್ಕ್ ಪ್ಲೇಸ್ ಇದೆಯಲ್ಲ, ಆ ವರ್ಕ್ ಪ್ಲೇಸಲ್ಲಿ ಇರುವಂಥ ವರ್ಕರ್ಸ್ ಬಗ್ಗೆ ನೋಡ್ಬೋದು. ಆಮೇಲೆ ಹೋರಾಟ, ಜೀವನದಲ್ಲಿ ಬರುವಂಥ ಹೋರಾಟಗಳು, ವಿವಾದಗಳ ಬಗ್ಗೆ ಕೂಡ ನೋಡ್ಬೋದು. ಬಟ್ ಇದಿಷ್ಟು ಪಾಯಿಂಟ್ಗಳು ಆರನೇ ಮನೆಯಲ್ಲಿ ಬರುವಂಥ ಒಂದು ಸಾಮಾನ್ಯ ಒಂದು ಪಾಯಿಂಟ್, ಇಷ್ಟು ಒಂದು ಟಾಪಿಕ್ ಬರುತ್ತೆ. ಬಟ್ ನೀವು ಇದನ್ನು ಎಲ್ಲದನ್ನೂ ಪ್ರಿಡಿಕ್ಷನ್ ಮಾಡ್ತಾ ಕೂತ್ಕೊಳ್ಳಿಕ್ಕೆ ತುಂಬ ಕಷ್ಟ. ನಿಮ್ಗೆ ಸಪ್ರೇಟಾಗಿ ನಿಮಗೆ ಟೈಮ್ ಇದ್ದರೆ ಆಗುತ್ತೆ. ಬಟ್ ಇಲ್ಲಿ ನಾವು ಆರನೇ ಮನೆ ಅಂತ ಹೇಳಿದ್ರೆ ಮೇನ್ ನೋಡಬೇಕಾದ ಆಗಿರೋದು ಒಂದು ಸಾಲ, ಆಮೇಲೆ ನೆಕ್ಸ್ಟ್ ರೋಗ, ನಿಮಗೆ ಬರುವಂಥ ಒಂದು ರೋಗ, ಶತ್ರು, ಆಮೇಲೆ ಅಡೆತಡೆ ಅಥವಾ ಸಮಸ್ಯೆಗಳು, ಇಷ್ಟು ಟಾಪಿಕನ್ನು ಮೇಯ್ನಾಗಿ ನೋಡ್ತಾರೆ. ಸಾಲ, ರೋಗ, ಶತ್ರು, ಲೈಫಲ್ಲಿ ಬರುವಂಥ ಅಡಚಣೆಗಳು. ಈಗ ನಾವು ಒಂದೊಂದೇ ಇದನ್ನು ಪ್ರಿಡಿಕ್ಷನ್ ಮಾಡ್ತಾ ಹೋಗೋಣ. ಇಲ್ಲಿ ಇದೊಂದು ಜಾತಕ ಅಂತ ತಿಳ್ಕೊಳ್ಳಿ. ಇದರಲ್ಲಿ ನಾವು ಈಗ ಆರನೇ ಮನೆಯನ್ನು ಪ್ರಿಡಿಕ್ಷನ್ ಮಾಡಬೇಕು. ಆರನೇ ಮನೆ ಇದು. ಇದರಲ್ಲಿ ಇನ್ನೊಂದು ಒಂದು ತುಂಬ ಸೀಕ್ರೆಟ್ ಪಾಯಿಂಟ್ ಅಂತ ಹೇಳಿದ್ರೆ, ಆರನೇ ಮನೆ ಕೆಲವರಿಗೆ ಪ್ರಿಡಿಕ್ಷನ್ ಮಾಡೋಕ್ಕೆ ತುಂಬ ಒಂದು ಕಷ್ಟ ಆಗುತ್ತೆ. ಕೆಲವು ವ್ಯಕ್ತಿಗಳ ಒಂದು ಕುಂಡಲಿ ಆರನೇ ಮನೆ ನೋಡುವಾಗ ತುಂಬ ಅವರಿಗೆ ಒಂಥರ ಮೈಂಡಿಗೆ ಪ್ರೆಷರ್ ಆದಾಗ ಆಗೋದು, ಒಂಥರ ಡಿಪ್ರೆಸ್ ಆಗೋದು, ಈ ಥರ ಎಲ್ಲ ಆಗ್ತಾಯಿರ್ತದೆ. ಯಾಕಂದರೆ ಆರನೇ ಮನೆ ಅಂತ ಒಂದು ತುಂಬ ಒಂದು ದುಸ್ಥಾನ ಅದು. ಕೆಲವರಿಗೆ, ಕೆಲವು ಜ್ಯೋತಿಷಿಗಳಿಗೆ ಪ್ರಿಡಿಕ್ಷನ್ ಮಾಡಲಿಕ್ಕೆ ಆಗಲ್ಲ. ಈ ಕೆಲವು ವ್ಯಕ್ತಿಗಳ ತುಂಬ ನೆಗೆಟಿವ್ ಇರುವಂಥ ವ್ಯಕ್ತಿಗಳ ಜಾತಕದಲ್ಲಿ ಪ್ರಿಡಿಕ್ಷನ್ ಮಾಡುವಾಗ ಅವರೇನಾದರೂ ಆರನೇ ಮನೆ ಏನಾದರೂ ತುಂಬ ನೆಗೆಟಿವ್ ಇದ್ದರೆ ಅವರಿಗೆ ಪ್ರಿಡಿಕ್ಷನ್ ಮಾಡಲಿಕ್ಕೆ ತುಂಬ ಕೂಡ ಕಷ್ಟ ಆಗುತ್ತೆ. ಒಂಥರ ಅಡೆತಡೆ ಬರೋದು, ಈ ಥರ ಎಲ್ಲ ಆಗೋದು ಸಾಮಾನ್ಯ. ಆ ಕಾರಣ ನೀವು ಸುಮ್ಮ ಸುಮ್ಮನೆಲ್ಲ ನೀವು ಜಾತಕ ನೋಡಲಿಕ್ಕೆ ಹೋಗಬೇಡಿ. ನೀವು ಇದನ್ನು ಒಂದು ಮನರಂಜನೆಯಾಗಿ ತಗೊಳ್ಳಷ್ಟೇ. ನೀವು ಸುಮ್ಮ ಸುಮ್ಮನೆ ಯಾರ್ಯಾರ್ದು ಜಾತಕ ನಿಮಗೆ ಒಂದು ಎಕ್ಸ್ಪೀರಿಯೆನ್ಸ್ ಇಲ್ಲದೆ ನೀವು ಯಾರದೇ ಒಂದು ಜಾತಕವನ್ನು ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ 6, 8, 12 ಮನೆಗಳನ್ನು ತುಂಬ ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ ಸುಮ್ಮ ಸುಮ್ಮನೆ. ನೀವು ಇದನ್ನು ಒಂದು ಎಜುಕೇಷನ್ ಅಥವಾ ಮನೋರಂಜನೆಗೆ ತಗೊಳ್ಳಷ್ಟೇ. ಇವತ್ತು ನಾವು ಆರನೇ ಮನೆ ಬಗ್ಗೆ ನೋಡೋಣ. ಈ ಆರನೇ ಮನೆ ಅಂತ ಹೇಳಿದ್ರೆ ಉದಾಹರಣೆಗೆ ನಾವಿಲ್ಲಿ ಮೀನ ಲಗ್ನದ ಬಗ್ಗೆ ತಗೊಳ್ಳೋಣ. ನಾವು ಇವತ್ತು ನಾನು ತಗೊಳ್ಳೋದು ಮೀನ ಲಗ್ನ. ನೀವು ಯಾವುದೇ ಲಗ್ನದ ಬಗ್ಗೆ ತಗೋಬೋದು. ಮೀನ ಲಗ್ನ ಆದಾಗ ಆರನೇ ಮನೆ 1, 2, 3, 4, 5, 6. ಇಲ್ಲಿ ಆರನೇ ಮನೆ ಯಾರಾಗ್ತಾರೆ? ರವಿ ಆಗ್ತಾರೆ. ಇದರ ಅಧಿಪತಿ ಯಾರಾಗ್ತಾರೆ? ರವಿ. ನೀವು ಬೇರೆ ಬೇರೆ ಲಗ್ನ ತಗೋಬೋದು. ನಿಮ್ದು ಯಾವ ಲಗ್ನ ಬೇಕಾದ್ರೆ ತಗೋಬೋದು. ನಿಮ್ಮದು ಉದಾಹರಣೆಗೆ ವೃಶ್ಚಿಕ ಲಗ್ನ ಆಗಿರ್ಬೋದು, ನಿಮ್ಮದು ಕಟಕ ಲಗ್ನ ಆಗಿರ್ಬೋದು, ನಿಮ್ಮದು ಮೇಷ ಲಗ್ನ ಆಗಿರ್ಬೋದು. ನಿಮ್ಮದು ಯಾವ ಥರ ಲಗ್ನ ಬರ್ತಾದ್ರೆ ನೀವು ಬೇರೆ ಬೇಕಾದರೆ ಆಮೇಲೆ ಟ್ಯಾಲಿ ಮಾಡಿ. ನಾನು ತಗೊಳ್ತಾ ಇರೋದು ಇವತ್ತು ಮೀನ ಲಗ್ನ. ಇಲ್ಲಿ ಲಗ್ನಾಧಿಪತಿ ಯಾರು ಬಂದುಬಿಟ್ಟು ಗುರು. ಲಗ್ನದಿಂದ ಆರನೇ ಮನೆ ಅಧಿಪತಿ 1, 2, 3, 4, 5, 6. ಆರನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಈಗ ನಾನು ಮೀನ ಲಗ್ನ ಪ್ರಿಡಿಕ್ಷನ್ ಮಾಡುವಾಗ ಆರನೇ ಮನೆ ಅಧಿಪತಿ ರವಿ ಎಲ್ಲಿದ್ದಾನೆ ಅಂತ ನೋಡಬೇಕು. ಈ ಜಾಗದಲ್ಲಿ ರವಿ ಎಲ್ಲಿದ್ದಾನೆ ಅಂತ ನೋಡಬೇಕು. ಯಾಕಂದರೆ ರವಿ ಆರನೇ ಮನೆ ಅಧಿಪತಿ. ಈಗ ರವಿ ಏನಾದರೂ ಲಗ್ನದಲ್ಲಿ ಬಂದರೆ, ಈ ಆರನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿ ಬಂದಾಗ, ಆರನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ಅವರಿಗೆ ಸಿಕ್ಕಾಪಟ್ಟೆ ಶತ್ರುಗಳಿರ್ತಾರೆ. ಲೈಫಲ್ಲಿ ಸ್ಟ್ರಗಲ್ ಜಾಸ್ತಿ ಇರ್ತದೆ ಅವರಿಗೆ, ಸ್ಟ್ರಗಲ್ ತುಂಬ ಇರ್ತದೆ. ಬಟ್ ಶತ್ರುಗಳನ್ನು ಅವ್ರು ಎದುರಿಸ್ತಾರೆ. ಅವರಿಗೆ ಎಷ್ಟೇ ಎನಿಮೆ ಇದು ಇದ್ದರೂ ಕೂಡ ಅವ್ರನ್ನ ಎದುರಿಸ್ತಾರೆ. ಮತ್ತು ಏನಾದರೂ ಲೈಫಲ್ಲಿ ಸಮಸ್ಯೆ ಬಂದರೂ ಕೂಡ ಅವರನ್ನು ಅದನ್ನು ಸೂಕ್ತವಾಗಿ ಎದುರಿಸ್ತಾರೆ. ಅವರು ಸ್ಟ್ರಗಲ್ ಮಾಡಿನೇ ಎದುರಿಸ್ತಾರೆ. ಬಟ್ ಲೈಫಲ್ಲಿ ತುಂಬ ಸ್ಟ್ರಗಲ್ ಇರ್ತದೆ ಅವರಿಗೆ, ತುಂಬ ಸಮಸ್ಯೆ ಇರ್ತದೆ ಆರನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ. ಮತ್ತು ಇವರಿಗೆ ಇದಿರ್ತದೆ, ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರ್ತದೆ. ಇದಂತೂ ಖಂಡಿತ ಹೆಲ್ತ್ ಪ್ರಾಬ್ಲಮ್ ಇರ್ತದೆ. ಲಗ್ನ ಲಾರ್ಡ್ ಏನಾದರೂ ಚೆನ್ನಾಗಿದ್ದರೆ ಓಕೆ. ಬಟ್ ಇಲ್ಲಿ ನಾನು ಕೊಡ್ತಾ ಇರೋದು ಸಾಮಾನ್ಯ ಪ್ರಿಡಿಕ್ಷನ್ನು. ಆರನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದಾಗ ಹೆಲ್ತ್ ಸಮಸ್ಯೆ ಇರ್ತದೆ ಅವರಿಗೆ. ಬಟ್ ಹೆಲ್ತ್ ಸಮಸ್ಯೆ ಇದ್ದರೂ ಕೂಡ ರಿಕವರಿ ಆಗ್ತದೆ. ಆಮೇಲೆ ಆರನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ, ಇಲ್ಲಿ ಆರನೇ ಮನೆ ಅಧಿಪತಿ ರವಿ ಎರಡನೇ ಮನೆಗೆ ಬಂದಾಗ ಅವರಿಗೆ ಖರ್ಚು ಜಾಸ್ತಿ ಆಗ್ಬೋದು. ಅಂದರೆ ಕುಟುಂಬದ ವಿಷಯವಾಗಿ ಖರ್ಚಾಗ್ಬೋದು. ಅಂದರೆ ಫ್ಯಾಮಿಲಿ ಮ್ಯಾಟರ್ಸಲ್ಲಿ ಖರ್ಚು ಜಾಸ್ತಿ ಆಗುತ್ತೆ. ಮತ್ತು ಅವರಿಗೆ ಫ್ಯಾಮಿಲಿಯೆಲ್ಲ ಸಹ ಶತ್ರುಗಳಿರ್ತಾರೆ, ಅವರ ಒಂದು ಕುಟುಂಬದಲ್ಲೇ ಅವರ ಶತ್ರುಗಳಿರ್ತಾರೆ. ಆರನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಅವರ ಫ್ಯಾಮಿಲಿಯಲ್ಲಿ ಶತ್ರುಗಳಿರ್ಬೋದು. ಮತ್ತು ಅವರಿಗೆ ಮಾತಲ್ಲೇ ಶತ್ರುಗಳನ್ನಾಗಿ ಮಾಡ್ತಾರೆ. ಯಾಕಂದರೆ ಇವರ ಮಾತು ತುಂಬ ರಫ್ ಆಗಿರ್ತದೆ, ಮಾತಲ್ಲೇ ಶತ್ರುಗಳನ್ನು ಮಾಡ್ಕೋತಾರೆ. ಮತ್ತು ಸಾಲ ಮಾಡಿದರೆ ಇವರು ತೀರಿಸ್ತಾರೆ ಬೇಗ. ಯಾಕಂದರೆ ಸಿಕ್ಸ್ತ್ ಲಾರ್ಡ್ ಎರಡನೇ ಮನೆಗೆ ಬಂದಾಗ ಆ ಸಾಲ ಮಾಡಿದರೂ ಕೂಡ ಬೇಗ ತೀರಿಸ್ತಾರೆ. ಮತ್ತು ಇವರಿಗೆ ಲೋನ್ ಆದರೆ ಲೋನ್ ಕೂಡ ಬೇಗ ಇದಾಗುತ್ತೆ, ಲೋನು ಬೇಗ ಸಿಗುತ್ತೆ ಇವರಿಗೆ. ಬ್ಯಾಂಕಲ್ಲಿ ಲೋನ್ ಮಾಡಿದರೆ ಬೇಗ ಸಿಗುತ್ತೆ ಮತ್ತು ಅದನ್ನು ಬೇಗ ಒಂದು ತೀರಿಸುವಂಥ ಒಂದು ಶಕ್ತಿ ಕೂಡ ಇರ್ತದೆ ಇವರಿಗೆ. ಮತ್ತು ಶತ್ರುಗಳು ಕೂಡ ಇವರಿಗೆ ಇರ್ತಾರೆ, ಬಟ್ಟು ಶತ್ರುಗಳು ನ್ಯೂಟ್ರಲ್ ಆಗಿರ್ತಾರೆ. ಅಂದರೆ ತುಂಬ ಸ್ಟ್ರಾಂಗ್ ಆಗಿರಲ್ಲ, ಮೀಡಿಯಮ್ ಆಗಿರಲ್ಲ. ಮತ್ತು ಕೆಲವು ಸಲ ಇವರಿಗೆ ಶತ್ರುಗಳಿಂದ ಕೂಡ ಲಾಭ ಆಗ್ತದೆ, ಶತ್ರುಗಳಿಂದ ಕೂಡ ಇವರಿಗೆ ಹಣ ಸಹಾಯ ಆಗ್ಬೋದು. ಆಮೇಲೆ ಆರನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ, ಇಲ್ಲಿ ಆರನೇ ಮನೆ ಅಧಿಪತಿ ರವಿ ಮೂರನೇ ಮನೆಗೆ ಬಂದಾಗ ಅವರಿಗೆ ಲೈಫಲ್ಲಿ ಸ್ಟ್ರಗಲ್ ತುಂಬ ಜಾಸ್ತಿ ಇರ್ತದೆ, ಶತ್ರುಗಳು ಜಾಸ್ತಿ ಇರ್ತಾರೆ ಅವರಿಗೆ. ಮತ್ತು ಸಾಲ ಕೂಡ ಆಗ್ಬೋದು ಜಾಸ್ತಿ, ಸಾಲ ಆದರೆ ಬೇಗ ತೀರಿಸ್ತಾರೆ. ಮತ್ತು ಅವರಿಗೆ ಏನಾದರೂ ಹೆಲ್ತ್ ಸಮಸ್ಯೆ ಬಂದರೆ ಬೇಗ ರಿಕವರಿ ಆಗ್ತದೆ. ಲೈಫಲ್ಲಿ ಎಷ್ಟು ಅಡಚಣೆ ಬಂದರೂ ಕೂಡ ಇವರು ಅದನ್ನು ಸ್ಟ್ರಗಲ್ ಮಾಡಿ ಎದುರಿಸ್ತಾರೆ. ಅವರು ಲೈಫಲ್ಲಿ ಅದನ್ನು ಸೂಕ್ತವಾಗಿ ಎದುರಿಸಿ ಅದರಿಂದ ಹೊರಗಡೆ ಬರ್ತಾರೆ. ಆರನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ. ಮತ್ತು ಆರನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ ಇವರ ತಾಯಿ ಇವರಿಗೆ ಶತ್ರುಗಳ ಥರ ಇರ್ಬೋದು, ಇವರ ಮದರು ಇವರಿಗೆ ಒಂಥರ ಶತ್ರುಗಳ ಥರನೇ ಇರ್ಬೋದು. ಆ ಕಾರಣ ಇವರು ತಾಯಿ ಜೊತೆ ತುಂಬ ಚೆನ್ನಾಗಿ ಒಂದು ಸಂಬಂಧ ಇಟ್ಕೋಬೇಕು. ಯಾಕಂದರೆ ತಾಯಿಯನ್ನು ಎಲ್ಲರೂ ಕೂಡ ಹಾಗೆ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಇವರು ಏನಾದರೂ ತಾಯಿಯನ್ನು ಶತ್ರುಗಳನ್ನಾಗಿ ನೋಡಿದರೆ ಇವರಿಗೆ ತುಂಬ ಲೈಫಲ್ಲಿ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಇವರ ತಾಯಿ ಇವರ ಶತ್ರುಗಳ ಥರ ಇರ್ಬೋದು. ಮತ್ತು ಇವರು ತಾಯಿಯಿಂದ ಕೂಡ ಸಾಲ ಮಾಡ್ಬೋದು. ಅಂದರೆ ತಾಯಿಯಿಂದ ಹಣ ತಗೊಳ್ಬೋದು ಅಥವಾ ತಾಯಿಯಿಂದ ಕೂಡ ಸಾಲ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಮತ್ತು ಇವರಿಗೆ ಸುಖ ಸೌಕರ್ಯದಿಂದ ಕೂಡ ಸಮಸ್ಯೆ ಬರುವಂಥ ಚಾನ್ಸ್ ಜಾಸ್ತಿ. ಅಂದರೆ ಇವರಿಗೆ ಸುಖ ಸೌಕರ್ಯದಿಂದ ಕೂಡ ಇವರಿಗೆ ಸಮಸ್ಯೆ ಬರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಇವರಿಗೆ ಏನಾದರೂ ಒಂದು ವೆಹಿಕಲ್ ತಗೊಳ್ಳುವಾಗ ಸಾಲ ಮಾಡಿ ವೆಹಿಕಲ್ ತಗೊಳ್ತಾರೆ ಇವರು. ಆರನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಇವರು ಸಾಲ ಮಾಡಿ ವೆಹಿಕಲ್ ತಗೊಳ್ತಾರೆ ಅಥವಾ ಸಾಲ ಮಾಡಿ ಮನೆ ಮಾಡ್ಬೋದು, ಈ ಥರ ಇರ್ತದೆ. ಮತ್ತೇನಾದರೂ ಇವರು ಶತ್ರುಗಳು ಕೂಡ ಇವರಿಗೆ ಅವರಿಗೇನು ಮಾರಕ್ಕಾಗಿರಲ್ಲ. ಶತ್ರುಗಳಿದ್ದರೂ ಕೂಡ ಅವರಿಂದ ಎಷ್ಟನ್ನು ತೊಂದರೆ ಆಗಲ್ಲ, ಅವರಿಂದ ಸ್ವಲ್ಪ ಲಾಭನೇ ಆಗ್ಬೋದು ಇವರಿಗೆ. ಇದು ನಾನು ಜಸ್ಟ್ ಪ್ರೊಡಕ್ಷನ್ ಮಾಡ್ತಿದ್ದೀನಿ ಅಷ್ಟೇ. ನೆಕ್ಸ್ಟ್ ನಮ್ಮ ವಿಡಿಯೋದಲ್ಲಿ ಈ ಡೀಪಾಗಿ ಬರುತ್ತೆ. ಇದೊಂದು ಜಸ್ಟ್ ಪ್ರೊಡಕ್ಷನ್ ಅಷ್ಟೇ, ಜನರಲ್ ಪ್ರೊಡಕ್ಷನ್.
ಆಮೇಲೆ ಆರನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ ಇವರ ಎಜುಕೇಷನಲ್ಲಿ ಸ್ಟ್ರಗಲ್ ಆಗುತ್ತೆ, ಎಜುಕೇಷನ್ ಕಟ್ಟಾಗುತ್ತೆ ಮಿಡ್ಲಲ್ಲಿ. ಆರನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಎಜುಕೇಷನ್ ಖಂಡಿತ ಕಟ್ಟಾಗುತ್ತೆ. ಎಜುಕೇಷನ್ ಮಾಡುವಾಗ ಸಮಸ್ಯೆ ಆಗ್ಬೋದು, ಸ್ಟ್ರಗಲ್ ಆಗ್ಬೋದು. ಮತ್ತು ಎಜುಕೇಷನ್ ಮಾಡುವಾಗ ಇವರು ಸಾಲ ತಗೊಂಡು ಎಜುಕೇಷನ್ ಮಾಡ್ಬೋದು. ಉದಾಹರಣೆಗೆ ಏನಾದರೂ ಇವರು ಇಂಜಿನಿಯರು ಅಥವಾ ಡಾಕ್ಟರ್ ಮಾಡಬೇಕಾದ್ರೆ ಇವರು ಸಾಲ ತಗೊಂಡು ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು. ಅಥವಾ ಎಜುಕೇಷನ್ ಮಾಡ್ತಿರುವಾಗ ಇವರದ್ದು ಕಟ್ಟಾಗ್ಬೋದು. ಮತ್ತು ಇವರದ್ದು ಮೆಡಿಕಲ್ ಫೀಲ್ಡು ಮತ್ತು ಈ ಕಾನೂನು ಕ್ಷೇತ್ರದಲ್ಲಿ ಕೂಡ ಎಜುಕೇಷನ್ ಮಾಡುವಂಥ ಸಾಧ್ಯತೆ ಇರ್ತದೆ. ಇವರಿಗೆ ರೋಗ ಬಂದರೆ ಬೇಗ ರಿಕವರ್ ಆಗುತ್ತೆ. ಯಾಕಂದರೆ ಆರನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಿದ್ದಾನೆ, ಏನಾದರೂ ಹೆಲ್ತ್ ಸಮಸ್ಯೆ ಬಂದರೆ ಬೇಗ ರಿಕವರ್ ಆಗುತ್ತೆ ಇವರಿಗೆ. ಮತ್ತು ಇವರ ತಾಯಿ ಜೊತೆ ಕೂಡ ಚೆನ್ನಾಗಿರ್ತಾರೆ ಇವರು. ಮತ್ತು ಫ್ರೆಂಡ್ಸ್ ಜೊತೆ ಇವರ ಫ್ರೆಂಡ್ಸ್ ಇವರಿಗೆ ಒಂಥರ ಶತ್ರುಗಳ ಥರ ಇರ್ಬೋದು. ಆರನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಇವರ ಫ್ರೆಂಡ್ಸು, ಇವರ ಸ್ನೇಹಿತರು ಇವರಿಗೆ ಒಂಥರ ಶತ್ರುಗಳ ಥರ ಇರ್ತಾರೆ. ಮತ್ತು ಇವರಿಗೆ ಮನರಂಜನೆಯ ಕೊರತೆ ಕಾಡ್ತದೆ. ಇವರಿಗೆ ಮನರಂಜನೆ, ಸಂತೋಷದ ಕೊರತೆ ಕಾಡ್ತದೆ. ನಂತರ ಆರನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದರೆ ಇವರಿಗೆ ಶತ್ರುಗಳು ಸಿಕ್ಕಾಪಟ್ಟೆ ಇರ್ತಾರೆ. ಇವರಿಗೆ ಸಾಲ ಸಹ ಜಾಸ್ತಿ ಇರ್ತದೆ, ಸಾಲ ಸಿಕ್ಕಾಪಟ್ಟೆ ಮಾಡ್ತಾರೆ. ಮತ್ತು ಇವರಿಗೆ ಹೆಲ್ತ್ ಸಮಸ್ಯೆ ಕೂಡ ತುಂಬ ಇರ್ತದೆ. ಹೆಲ್ತ್ ಸಮಸ್ಯೆ ತುಂಬ ಜಾಸ್ತಿ ಇರ್ತದೆ ಇವರಿಗೆ. ಲೈಫಲ್ಲಿ ಅಡೆತಡೆ ತುಂಬ ಸಿಕ್ಕಾಪಟ್ಟೆ ಇರ್ತದೆ. ಏನಾದರೂ ಕಾನೂನು ಸಮಸ್ಯೆ ಆಗ್ಬೋದು, ಆ ಕಾರಣ ಇವರು ತುಂಬ ಜಾಗ್ರತೆಯಲ್ಲಿರಬೇಕು. ಆಮೇಲೆ ಆರನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ಇವರ ಸಂಗತಿಯ ಕಡೆಯಿಂದ ಇವರಿಗೆ ಸಮಸ್ಯೆ ಆಗ್ಬೋದು. ಇವರು ಮದುವೆ ಆಗುವಂಥ ಸಂಗತಿ ಕಡೆಯಿಂದ ಇವರಿಗೆ ಸಮಸ್ಯೆ ಆಗ್ಬೋದು, ಕಾನೂನು ಸಮಸ್ಯೆ ಆಗ್ಬೋದು. ಸಂಗತಿಯ ಕಡೆಯಿಂದ ಇವರು ಸಾಲ ತಗೊಳ್ಬೋದು, ಇವರು ಸಂಗತಿಯ ಕಡೆಯಿಂದ. ಇವರ ಸಂಗತಿಯ ಕಡೆಯಿಂದ ಇವರಿಗೆ ಸುಖ ಇರಲ್ಲ, ಸಂಗಾತಿ ಕಡೆಯಿಂದ ಸುಖದ ಕೊರತೆ ಕಾಡ್ತದೆ. ಮತ್ತು ಇವರ ಲೈಫ್ ಪಾರ್ಟ್ನರಿಗೆ ಅಂದರೆ ಇವರ ಸಂಗತಿಗೆ ಹೆಲ್ತ್ ಸಮಸ್ಯೆ ಜಾಸ್ತಿ ಇರುತ್ತೆ. ಖಂಡಿತ, ಇದಂತೂ ಖಂಡಿತ. ಇವರ ಸಂಗತಿಗೆ ಹೆಲ್ತ್ ಸಮಸ್ಯೆ ತುಂಬ ಚೆನ್ನಾಗಿ ಜಾಸ್ತಿ ಇರ್ತದೆ. ನೆಕ್ಸ್ಟ್ ಆರನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಕೂಡ ತುಂಬ ಒಂದು ನೆಗೆಟಿವ್. ಇವರಿಗೆ ಶತ್ರುಗಳು ಜಾಸ್ತಿ. ಶತ್ರುಗಳು ಇವರಿಗೆ ಗುಪ್ತವಾಗಿ ಶತ್ರುಗಳಿರ್ತಾರೆ. ಇವರ ಶತ್ರುಗಳು ಏನು ಮಾಡ್ತಾರೆ ಅಂತ ಇವ್ರಿಗೆ ಗೊತ್ತಾಗಲ್ಲ. ಯಾಕಂದರೆ ಅಷ್ಟೊಂದು ಗುಪ್ತವಾಗಿ ಇವರ ಹತ್ರ ವ್ಯವಹಾರ ಮಾಡ್ತಾರೆ ಅವರ ಶತ್ರುಗಳು. ಆ ಕಾರಣ ಇವರು ಶತ್ರುಗಳ ಬಗ್ಗೆ ತುಂಬ ಜಾಗ್ರತೆ ಇರಬೇಕು. ಅದರಲ್ಲೂ ಕೂಡ ಹಿತಶತ್ರುಗಳ ಬಗ್ಗೆ ಜಾಸ್ತಿ ಜಾಸ್ತಿ ಜಾಗ್ರತೆಯಲ್ಲಿರಬೇಕು. ಮತ್ತು ಇವರಿಗೆ ರೋಗ ಕೂಡ ಹೆಚ್ಚು ಬರ್ತದೆ. ರೋಗ ಬಂದರೂ ಕೂಡ ಗುಣ ಆಗದಿರುವಂಥ ರೋಗ ಕೂಡ ಬರೋಕ್ಕೆ ಚಾನ್ಸ್ ಇರ್ತದೆ. ರಿಕವರಿ ಆಗದಂಥ ಒಂದು ರೋಗ ಬರುವಂಥ ಚಾನ್ಸ್ ಇರ್ತದೆ ಇವರಿಗೆ. ಮತ್ತು ಸಾಲ ಕೂಡ ಜಾಸ್ತಿ ಮಾಡ್ತಾರೆ. ಸಾಲ ಮಾಡಿದ್ರೆ ಅದು ತೀರ್ಸೋಕ್ಕೆ ಕಷ್ಟ ಆಗ್ಬೋದು ಇವರಿಗೆ. ಮತ್ತು ಇವರಿಗೆ ಕೆಲವು ರಹಸ್ಯ ವಿಷಯಗಳಿಂದ ತೊಂದರೆ ಆಗ್ಬೋದು. ಅಂದರೆ ಈ ಅನೈತಿಕ ಸಂಬಂಧಗಳು, ಈ ಥರ ಕೆಲವು ರಹಸ್ಯ ಒಂದು ಸಹ ವಿಷಯ ಇರ್ತದಲ್ಲ, ಅದರಿಂದ ಕೂಡ ಇವರಿಗೆ ಸಮಸ್ಯೆ ಆಗುವಂಥ ಸಾಧ್ಯತೆ ಇರ್ತದೆ. ಆಮೇಲೆ ಆರನೇ ಮನೆ ಅಧಿಪತಿ ಏನಾದರೂ ಒಂಬತ್ತನೇ ಮನೆಗೆ ಬಂದಾಗ, ಇದು ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನ. ಇಲ್ಲಿ ಸ್ವಲ್ಪ ಪವರ್, ನೆಗೆಟಿವ್ ಪವರ್ ಕಮ್ಮಿ ಮಾಡ್ತದೆ, ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ತದೆ. ಶತ್ರುಗಳಿದ್ರೂ ಕೂಡ ಶತ್ರುಗಳಿಂದ ಅಷ್ಟೇನು ಅಪಾಯ ಆಗಲ್ಲ. ಶತ್ರುಗಳು ಇವರಿಗೆ ಸ್ವಲ್ಪ ಲಾಭದಾಯಕವಾಗಿ ಇರ್ತಾರೆ. ಮತ್ತು ಎಜುಕೇಷನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಯಾಕಂದರೆ ಇಲ್ಲಿ ಆರನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಿದ್ದಾನೆ.
ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ವರ್ಕ್ ಚೆನ್ನಾಗಿರುತ್ತೆ ಇವರದ್ದು. ಇವರು ಕೆಲಸ ಮಾಡುವಂಥ ವರ್ಕ್ ಚೆನ್ನಾಗಿರ್ತದೆ. ಮತ್ತು ಕೆಲಸ ಮಾಡುವಂಥ ಒಂದು ಪ್ಲೇಸಲ್ಲಿ ಇವರ ಒಂದು ಕೋ ವರ್ಕರ್ಸ್ ಇದ್ದಾರಲ್ಲ, ಅವರು ತುಂಬ ಒಂದು ಇವರಿಗೆ ಸಪೋರ್ಟ್ ಮಾಡ್ಬೋದು ಆರನೇ ಮನೆ ಅಧಿಪತಿ ಒಂಬತ್ತನೇ ಮನೆಗೆ ಬಂದಾಗ. ಮತ್ತು ಸಾಲ ಮಾಡಿದರೂ ಕೂಡ ಇವರು ಬೇಗ ತೀರಿಸ್ತಾರೆ. ಸಾಲ ಮಾಡಿದರೂ ಕೂಡ ಅದರಿಂದ ಅವರು ಆ ಸಾಲ ಒಂದು ಉಪಯೋಗಕಾರಿ ಆಗ್ತದೆ. ಅಂದರೆ ಅವರ ತೆಗೆದುಕೊಂಡಿರೋಂಥ ಸಾಲ ದುರುಪಯೋಗ ಆಗಲ್ಲ, ಸಕ್ಸಸ್ ಆಗಿಯೇ ತಗೊಳ್ತಾರೆ ಸಾಲ. ಮತ್ತು ಆರನೇ ಮನೆ ಅಧಿಪತಿ ಏನಾದರೂ 10ನೇ ಮನೆಗೆ ಬಂದಾಗ ಇದು ಜಾಬಿಗೆ ಬೆಸ್ಟ್. ಇದು ಇವರು ಮಾಡುವಂಥ ಜಾಬ್ ಇದೆಯಲ್ಲ ಬೆಸ್ಟ್. ಇವರು ಜಾಬಲ್ಲಿ ತುಂಬ ಟಾಪಿಗೆ ಹೋಗ್ತಾರೆ, ಕೆಲಸ ಕೂಡ ಹಾಗೆ ಸಕ್ಸಸ್ ಆಗಿ ಇವರ ಒಂದು ಜಾಬ್ ಇರ್ತದೆ ಲೈಫಲ್ಲಿ. ಕೆಲಸದ ಒಂದು ಪರಿಸರದಲ್ಲೂ ಕೂಡ ಚೆನ್ನಾಗಿರ್ತಾರೆ. ಮತ್ತು ಇವರು ತುಂಬ ಒಂದು ಹೆಸರು ಮಾಡ್ತಾರೆ ಜಾಬಲ್ಲಿ, ಇವರು ಮಾಡುವಂಥ ಜಾಬಲ್ಲಿ ಹೆಸರು ಮಾಡ್ತಾರೆ. ಇದು ಡಾಕ್ಟ್ರ್ ಮತ್ತು ಕಾನೂನು ಫೀಲ್ಡಲ್ಲಿ ತುಂಬ ಒಂದು ಸಕ್ಸಸ್ ಕೊಡ್ತದೆ. ಡಾಕ್ಟ್ರ್ ಫೀಲ್ಡಲ್ಲಿ ತುಂಬ ಒಂದು ಚೆನ್ನಾಗಿ ಸಕ್ಸಸ್ ಕೊಡ್ತದೆ ಇದು ಆರನೇ ಮನೆ ಅಧಿಪತಿ 10ನೇ ಮನೆಗೆ ಬಂದಾಗ. ಯಾಕಂದರೆ ಆರನೇ ಮನೆ ಅಂತ ಹೇಳಿದ್ರೆ ಅದು ಸೇವೆ, 10ನೇ ಮನೆ ಅಂತ ಹೇಳಿದ್ರೆ ಜಾಬ್. ಅಂದರೆ ನೀವು ಸೇವಾ ಕ್ಷೇತ್ರದಲ್ಲೇ ಜಾಬಲ್ಲಿರುವಂಥ ಚಾನ್ಸ್ ಇರ್ತದೆ. ಸೇವಾ ಕ್ಷೇತ್ರ ಅಂತ ಹೇಳಿದ್ರೆ ಪೊಲೀಸ್ ಆಗಿರ್ಬೋದು, ಮಿಲಿಟರಿ ಆಗಿರ್ಬೋದು, ವಕೀಲ ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಈ ಥರ ಸೇವೆ ಮಾಡುವಂಥ ಒಂದು ಇದಿದೆ ನೋಡಿ. ನರ್ಸ್ ಆಗಿರ್ಬೋದು, ಜನರಿಗೆ ಸೇವೆ ಮಾಡುವಂಥ ಒಂದು ಕ್ಷೇತ್ರದಲ್ಲಿ ಇವರು ಜಾಬಲ್ಲಿ ಇರ್ತಾರೆ. ಆ ಜಾಬಲ್ಲಿ ಕೂಡ ಸಕ್ಸಸ್ ಪಡಿತಾರೆ ಇವರು ಖಂಡಿತವಾಗಿ. ಇದು ತುಂಬ ಪಾಸಿಟಿವ್ ಇದು. ಆಮೇಲೆ ಇವರು ಸಾಲ ಮಾಡೋದು ಕಮ್ಮಿ, ಸಾಲ ಮಾಡಿದರೂ ಕೂಡ ಬೇಗ ತೀರಿಸ್ತಾರೆ. ಏನಾದರೂ ಹೆಲ್ತ್ ಸಮಸ್ಯೆ ಬಂದರೆ ಬೇಗ ರಿಕವರಿ ಆಗುತ್ತೆ, ಬೇಗ ರಿಕವರಿ ಆಗ್ತಾರೆ ಹೆಲ್ತ್ ಸಮಸ್ಯೆ ಬಂದರೆ. ಶತ್ರುಗಳು ಕೂಡ ಇರ್ತಾರೆ, ಶತ್ರುಗಳು ಇರ್ತಾರೆ. ಶತ್ರುಗಳಿದ್ದರೂ ಕೂಡ ಇವರು ಶತ್ರುಗಳಿಗೆ ಮಾರಕ ಆಗಿರ್ತಾರೆ. ಶತ್ರುಗಳಿಂದ ಕೆಲಸದಲ್ಲಿ ಲಾಭನೇ ಆಗ್ಬೋದು. ಮತ್ತು ಇವರು ಕೆಲಸ ಮಾಡುವಂಥ ಒಂದು ಪರಿಸರ ಇದೆಯಲ್ಲ, ಅಲ್ಲಿ ಕೂಡ ಶತ್ರುಗಳಿರ್ತಾರೆ. ಈ ಕೆಲಸ ಮಾಡುವಂಥ ಒಂದು ಪರಿಸರದಲ್ಲಿ ಅಲ್ಲಿ ಕೋ ವರ್ಕರ್ಸ್ ಇದ್ದಾರಲ್ಲ, ಅವರು ಕೂಡ ಇವರಿಗೆ ಕೆಲಸದಲ್ಲಿ ಶತ್ರುಗಳಾಗಿರ್ಬೋದು, ಶತ್ರುಗಳಾಗಿ ಇರುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಆರನೇ ಮನೆ ಅಧಿಪತಿ ಏನಾದರೂ 11ನೇ ಮನೆಗೆ ಬಂದಾಗ ಇದು ಕೂಡ ಅಷ್ಟೊಂದು ನೆಗೆಟಿವ್ ಕೊಡಲ್ಲ. ಇವರು ಹೆಲ್ತ್ ಸಮಸ್ಯೆ ಏನಾದರೂ ಬಂದರೆ ಬೇಗ ರಿಕವರ್ ಆಗ್ತಾರೆ. ಮತ್ತು ಇವರು ಜಾಬಲ್ಲಿ ತುಂಬ ಒಂದು ಲಾಭ ಮಾಡ್ಕೋತಾರೆ. ಇವರು ಮಾಡುವಂಥ ಒಂದು ಸೇವಾ ಕ್ಷೇತ್ರದ ಜಾಬಲ್ಲಿ ಇವರು ಸಕ್ಸಸ್ ಪಡಿತಾರೆ. ಇವರು ಶತ್ರುಗಳು ಕೂಡ ಇದ್ದರೂ ಕೂಡ ಅವರಿಂದ ಏನು ನೆಗೆಟಿವ್ ಎಫೆಕ್ಟ್ ಏನಾಗಲ್ಲ ಇವರಿಗೆ. ಏನಾದರೂ ಹೆಲ್ತ್ ಸಮಸ್ಯೆ ಬಂದರೂ ಕೂಡ ಬೇಗ ರಿಕವರ್ ಆಗ್ತಾರೆ ಇವರು. ಮತ್ತು ಲೈಫಲ್ಲಿ ಏನಾದರೂ ಅಡಚಣೆ ಬಂದರೂ ಕೂಡ ಬೇಗ ಅವರು ಇದನ್ನು ಸಮರ್ಥವಾಗಿ ಎದುರಿಸಿ ಅದನ್ನು ಇದು ಮಾಡ್ತಾರೆ. ಲಾಸ್ಟ್ ಆರನೇ ಮನೆ ಅಧಿಪತಿ ಏನಾದರೂ 12ನೇ ಮನೆಗೆ ಬಂದಾಗ ಇದು ದುಸ್ಥಾನ, ಇದು ತುಂಬ ಕೆಟ್ಟದ್ದಿದು. ಈ ಆರನೇ ಮನೆ ಕೂಡ ದುಸ್ಥಾನ, 12ನೇ ಮನೆ ಕೂಡ ದುಸ್ಥಾನ. ಇಲ್ಲಿ ಅವರು 100ಕ್ಕೆ 100% ಸಾಲ ಮಾಡ್ತಾರೆ, ಸಾಲ ಜಾಸ್ತಿ ಮಾಡ್ತಾರೆ ಇವರು. ಮತ್ತು ಸಾಲ ಇವರಿಗೆ ತೀರಿಸೋದಕ್ಕೆ ಕಷ್ಟ ಆಗ್ಬೋದು. ಇದು ಪೆನ್ನು ಸ್ವಲ್ಪ ಇದಾಗಿದೆ.
ಸಾಲ ಮಾಡಿದರೂ ಕೂಡ ಇವರು ತೀರ್ಸೋಕ್ಕೆ ಕಷ್ಟ ಆಗ್ಬೋದು, ಸಾಲ ತೀರ್ಸೋಕ್ಕೆ. ಮತ್ತು ಇವರು ಕಾನೂನು ಸಮಸ್ಯೆ ಹೆಚ್ಚು ಅನುಭವಿಸ್ಬೋದು. ಯಾಕಂದರೆ ಆರನೇ ಮನೆ ಅಂತ ಹೇಳಿದ್ರೆ ಸಮಸ್ಯೆ, 12ನೇ ಮನೆ ಅಂತ ಹೇಳಿದ್ರು ಕೂಡ ಸಮಸ್ಯೆ. ತುಂಬ ಒಂದು ಜಾಗ್ರತೆ ಆಗಿರಬೇಕು ಇವರು. ಕಾನೂನಿನ ಸುಳಿಯಲ್ಲಿ ಸಿಲುಕ್ಬೋದು. ರೋಗ ಬಂದರೆ ಇವರಿಗೆ ರಿಕವರ್ ಆಗದೇ ಇರುವಂಥ ರೋಗ ಬರ್ತದೆ, ಗುಣಪಡಿಸಲಾಗದಂಥ ರೋಗ ಬರುವ ಚಾನ್ಸ್ ಇರ್ತದೆ. ಮತ್ತು ಸಾಲ ಜಾಸ್ತಿ ಮಾಡ್ತಾರೆ. ಸಾಲ ಮಾಡುವ ಕಾರಣ ಇವರು ಶತ್ರುಗಳು ಕೂಡ ಸಿಕ್ಕಾಪಟ್ಟೆ ಇರ್ತಾರೆ. ಇವರಿಗೆ ಶತ್ರುಗಳು ತುಂಬ ಇರ್ತಾರೆ. ಇದು ಆರನೇ ಮನೆ ಅಧಿಪತಿ 12 ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳು. ಇದು ನಾನು ಜನರಲ್ ಆಗಿ ಹೇಳ್ತಿದ್ದೇನೆ ಅಷ್ಟೇ, ಜನರಲ್ ಪ್ರಿಡಿಕ್ಷನ್. ಇದು ಇನ್ನೂ ಡೀಪಾಗಿ ಬರ್ತದೆ, ಸಪ್ರೇಟಾಗಿ ಲಗ್ನದ ಅಧಿಪತಿ ಲಗ್ನದಲ್ಲಿ, ಇದು ಪ್ರತಿಯೊಂದು ಲಗ್ನದಲ್ಲೂ ಕೂಡ ಮುಂದೆ ನಾನು ಡೀಪಾಗಿ ಅನಲೈಸ್ ಮಾಡ್ತೇನೆ, ಆವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಇದು ಆರನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಫಲ. ನಿಮಗೆ ನಾನು ಇದರಲ್ಲೊಂದು ಎಚ್ಚರಿಕೆ ಹೇಳಬೇಕು, ಯಾಕಂದರೆ ನಿಮಗೆ ಅನುಭವ ಇಲ್ಲದೆ ನೀವು ಸುಮ್ಮನೆ ಸುಮ್ಮನೆ ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ತುಂಬ ಕಷ್ಟ ಆಗುತ್ತೆ, ಅದು ನೆಗೆಟಿವ್ ಆಗುತ್ತೆ. ನೀವು ಈ ವಿಡಿಯೋನ ಮನೋರಂಜನೆಗಾಗಿ ತೆಗೆದುಕೊಳ್ಳಿ ಅಷ್ಟೇ. ನಿಮಗೆ ಏನಾದರೂ ಜ್ಯೋತಿಷ್ಯದಲ್ಲಿ ಏನೋ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ನೀವು ಬೇರೆಯವರ ಜಾತಕ ಸುಮ್ಮನೆ ಸುಮ್ಮನೆ ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ನಿಮ್ಮ ಫ್ರೆಂಡ್ಸ್ ಆಗಲಿ ನಿಮ್ಮ ಫ್ಯಾಮಿಲಿದಾಗಲಿ ಆರನೇ ಮನೆಯ ಒಂದು ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಲೇಬೇಡಿ. 6, 8, 12 ಮನೆ ಪ್ರಿಡಿಕ್ಷನ್ ಮಾಡುವಾಗ ನಿಮಗೆ ತುಂಬ ಸ್ಟ್ರಗಲ್ ಆಗ್ತದೆ, ಮೈಂಡ್ ಪ್ರೆಷರ್ ಆಗುತ್ತೆ. ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ನೀವು ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ನೀವು ಎಜುಕೇಷನ್ ವಿಡಿಯೋಕ್ಕೆ ತಗೊಳ್ಳಿ ಅಷ್ಟೇ. ನಿಮಗೆ ನಂಬಿಕೆ ಇದ್ದರೆ ನಂಬಿ, ನಂಬಿದರೆ ಬಿಡಿ. ಬಟ್ ಇದು ಸುಮ್ಮ ಸುಮ್ಮನೆ ನೀವು ಜಾತಕ ಪ್ರಿಡಿಕ್ಷನ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ತುಂಬ ಒಂದು ಸ್ಟ್ರಾಂಗ್ ಸಬ್ಜೆಕ್ಟ್ ಇದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.